ನಮಸ್ಕಾರ. ಇವತ್ತು ನಾವು ಮಣಿಕಂಠನ ತ್ಯಾಗದ ಪಯಣದ ಒಂದು ಬಹಳ ಮುಖ್ಯವಾದ ಘಟ್ಟದ ಬಗ್ಗೆ ಮಾತಾಡೋಣ.
ಹೌದು, ಅಂದ್ರೆ ಪಾಂಡಳಂ ಅರಮನೆಯ ದ್ವಾರದಲ್ಲಿ ನಡೆಯುವ ಆ ಒಂದು ಕ್ಷಣ, ರಾಜಕುಮಾರ ಮಣಿಕಂಠ ಹುಲಿಯ ಹಾಲನ್ನ ತರಕ್ಕೆ ಕಾಡಿಗೆ ಹೊರಡಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ.
ಇದು ಎಂಥ ಕೆಲ್ಸ ಅಂದ್ರೆ ಅಲ್ಲಿವರೆಗೂ ಯಾರೂ ಮಾಡೋಕ್ಕಾಗದ್ದು, ಅಸಾಧ್ಯ ಅಂಥೇಳಿ ಅನ್ಕೊಂಡಿದ್ದ ಒಂದು ಕೆಲ್ಸ ಅಲ್ವಾ?
ಖಂಡಿತ. ಆ ಮುಂಜಾನೆ ಸಮಯ, ಆ ದೃಶ್ಯ ಇದೆಯಲ್ಲ, ಅದು ತುಂಬಾ ವಿಶೇಷವಾದದ್ದು. ಅರಮನೆಯ ವೈಭವ ಒಂದ್ ಕಡೆ, ಆದರೆ ಈ ರಾಜಕುಮಾರ ನಿಂತಿರೋದು ಸಾಮಾನ್ಯ ವೇಷದಲ್ಲಿ. ರಾಜನ ಯಾವ ಲಾಂಛನನೂ ಇಲ್ಲ.
ಅಂದ್ರೆ ಬರಿಗಾಲಲ್ಲಿ ನಿಂತಿದ್ದಾನೆ ಅಂತ ಮೂಲದಲ್ಲಿ ಹೇಳುತ್ತೆ. ಆಭರಣಗಳಿಲ್ಲ, ರಾಜನ ಖಡ್ಗ ಕೂಡ ಇಲ್ಲ.
ಹೌದು, ಹೆಗಲ ಮೇಲೆ ಒಂದು ಸಣ್ಣ ಜೋಳಿಗೆ ಅಷ್ಟೇ. ತ್ಯಾಗಿಯ ಹಾಗೆ ಕಾಣಿಸ್ತಾನೆ ಅವನು. ಆದ್ರೆ ಕಣ್ಣುಗಳಲ್ಲಿ ಮಾತ್ರ ಏನೋ ಒಂದು ದೈವಿಕವಾದ ತೇಜಸ್ಸು, ಒಂದು ಉದ್ದೇಶ ಕಾಣ್ತಿತ್ತು.
ಆ ವಾತಾವರಣ ಹೇಗಿತ್ತು ಅಂದ್ರೆ ಅವನ ಸುತ್ತ ಜನ ಸೇರಿದ್ದಾರೆ. ಎಲ್ಲರ ಮುಖದಲ್ಲೂ ದುಃಖ, ಆತಂಕ.
ಸಹಜ. ಏಕಂದ್ರೆ ಕಾಡಿಗೆ ಹೋಗಿ ಅದು ಹುಲಿಯ ಹಾಲನ್ನ ತರೋದು ಅಂದ್ರೆ ಅದು ಆಗದ ಮಾತು ಅಂತ ಎಲ್ರಿಗೂ ಗೊತ್ತಿತ್ತು.
ಅವರ ಪ್ರತಿಕ್ರಿಯೆಗಳು ಬೇರೆ ಬೇರೆ ತರ ಇತ್ತು. ಕೆಲವರು ಪ್ರಾರ್ಥನೆ ಮಾಡ್ತಿದ್ರು, ಕೆಲವರು ಅಳ್ತಿದ್ರು.
ಇನ್ನು ಕೆಲವರಂತೂ ಈ ಪರಿಸ್ಥಿತಿಗೆ ಕಾರಣ ಯಾರು ಅಂತ ರಾಣಿಯನ್ನ ಮನಸ್ಸಲ್ಲೇ ಬೈಕೊಳ್ತಿದ್ರು ಅಂತಾನೂ ಉಲ್ಲೇಖ ಇದೆ.
ಈ ಮಧ್ಯೆ ರಾಜ ರಾಜಶೇಖರ ತಂದೆಯಾಗಿ ಅವರ ಸಂಕಟ ನೋಡಕ್ಕಾಗ್ತಿರ್ಲಿಲ್ಲ.
ನಿಜ. ಮಗನೇ, ನೀನು ಇನ್ನೂ ಚಿಕ್ಕವನು, ಇಂತಹ ಅಪಾಯ ಬೇಡ ಕಣೋ ಅಂತ ಅವರು ಅಲವತ್ತುಕೊಂಡಿದ್ದಿದೆಯಲ್ಲ, ಅದು ತುಂಬಾ ಮನಸ್ಸಿಗೆ ತಾಕೋತೆ.
ಹೌದು, ನನ್ನ ರಕ್ಷಕರನ್ನ ಕಳಿಸ್ತೀನಿ ನಿನ್ನ ಜೊತೆ ಅಂತಾನೂ ಹೇಳ್ತಾರೆ.
ಆದ್ರೆ ಮಣಿಕಂಠನ ಉತ್ತರ ನೋಡಿ, ಅಷ್ಟು ವಿನಯದಿಂದ ತಂದೆಯ ಹೆಗಲ ಮೇಲೆ ಕೈ ಇಟ್ಟು ಹೇಳ್ತಾನೆ.
ಏನ್ ಹೇಳ್ತಾನೆ?
ತಂದೆಯೇ, ಈ ದಾರಿ ನಾನು ಒಬ್ಬನೇ ಹೋಗ್ಬೇಕು. ನಾನೀಗ ರಾಜಕುಮಾರನಾಗಿ ಹೋಗ್ತಿಲ್ಲ, ಧರ್ಮದ ಸೇವಕನಾಗಿ ಹೋಗ್ತಿದ್ದೀನಿ ಅಂತ.
ಆ ಮಾತುಗಳಲ್ಲೇ ಅವನ ಪ್ರಯಾಣದ ನಿಜವಾದ ಅರ್ಥ ಅಡಗಿದೆ ಅನ್ಸುತ್ತೆ.
ಖಂಡಿತವಾಗಿ. ಅಷ್ಟೇ ಅಲ್ಲ, ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ರಾಣಿ ಬಗ್ಗೆ ಅವನ ವರ್ತನೆ.
ಹೌದು, ಅವನಿಗೆ ಈ ಕಷ್ಟ ತಂದೊಡ್ಡಿದ್ದು ಅವರೇ ಅಲ್ವಾ?
ಆದ್ರೂ ಸ್ವಲ್ಪನೂ ಕೋಪ ಇಲ್ಲ, ಒಂದು ತಿಳಿಯಾದ ನಗು ಅಷ್ಟೇ. ಕ್ಷಮೆಯ ನಗು ಅಂತ ಮೂಲ ಹೇಳುತ್ತೆ. ಇದು ಅವನ ಸ್ಥಿತಪ್ರಜ್ಞೆಯನ್ನ ತೋರಿಸುತ್ತೆ ನೋಡಿ.
ನಿಜಕ್ಕೂ ಆಶ್ಚರ್ಯ. ಆ ಸ್ಥಿತಪ್ರಜ್ಞೆ, ಆ ನಿರ್ಲಿಪ್ತತೆ, ಅದರಿಂದಲೇ ಅವನು ದೃಢವಾಗಿ ಹೆಜ್ಜೆ ಇಡ್ತಾನೆ.
ಹೌದು. ಪಶ್ಚಿಮ ಘಟ್ಟಗಳ ಆ ದಟ್ಟವಾದ ಕಾಡಿನೊಳಗೆ ನಡೀತಾನೆ. ಅಲ್ಲಿ ಕ್ರೂರ ಪ್ರಾಣಿಗಳ ಭಯ, ಯಾವ ಕ್ಷಣದಲ್ಲಾದರೂ ಅಪಾಯ ಬರಬಹುದು.
ಅಂಥ ಕಾಡಿಗೆ ಒಬ್ನೇ ಹೋಗ್ತಾನ?
ಅವನು ಕಾಡಿನೊಳಗೆ ಕಾಲಿಟ್ಟಾಗ ಪ್ರಕೃತಿಯೇ ಸ್ಪಂದಿಸಿದ ಹಾಗೆ ವರ್ಣನೆ ಇದೆ.
ಹೌದಾ?
ಹೇಗೆ ಹಕ್ಕಿಗಳೆಲ್ಲ ಹಾರದು, ಗಾಳಿ ಮರಗಳ ಮಧ್ಯೆ ಮೆಲ್ಲಗೆ ಪಿಸುಗುಟ್ಟಿದ ಹಾಗೆ ಆಯಿತು. ಅಂದ್ರೆ ಆ ಬಾಲಕನ ಸಂಕಲ್ಪಕ್ಕೆ ಪ್ರಕೃತಿಯೇ ತಲೆಬಾಗಿದೆನೋ ಅನ್ನೋ ಹಾಗೆ.
ವಾವ್!
ಆ ಕ್ಷಣದಲ್ಲಿ ಅಂದ್ರೆ ಒಬ್ಬ ರಾಜಕುಮಾರ ಅನ್ನೋದು ಹೋಗಿ ಅವನು ಒಬ್ಬ ತೀರ್ಥಯಾತ್ರಿಕನಾಗಿ ಬದಲಾದ ಹಾಗೆ ಅಲ್ವಾ?
ಖಂಡಿತ. ಆ ಪರಿವರ್ತನೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ರಾಜವೈಭವ, ಅಧಿಕಾರ ಎಲ್ಲವನ್ನೂ ಬಿಟ್ಟು ಒಂದು ಕಠಿಣವಾದ ಗುರಿಗಾಗಿ ಅದು ಒಬ್ಬನೇ ಹೊರಟಿದ್ದಾನೆ.
ಒಟ್ಟಿನಲ್ಲಿ ಈ ಭಾಗವಲ್ಲ ನೋಡಿದಾಗ ಇದೊಂದು ಸಾಹಸದ ಕಥೆ ಮಾತ್ರ ಅಲ್ಲ.
ಅಲ್ಲವೇ ಅಲ್ಲ. ಇದು ಚಿಕ್ಕ ವಯಸ್ಸಲ್ಲಿ ಕಾಣುವ ಅಸಾಧಾರಣ ತ್ಯಾಗ, ದೃಢ ಸಂಕಲ್ಪ, ಆಮೇಲೆ ಕ್ಷಮಾಗುಣ.
ಪ್ರಬುದ್ಧತೆ ಕೂಡ.
ಹೌದು. ನಾನು ರಾಜನ ಮಗನಾಗಿ ಹೋಗ್ತಿಲ್ಲ, ಧರ್ಮದ ಸೇವಕನಾಗಿ ಹೋಗ್ತಿದ್ದೀನಿ ಅನ್ನೋ ಅವನ ನಿಲುವಿದೆಯಲ್ಲ, ಅದು ಅವನ ಇಡೀ ಪಯಣಕ್ಕೆ ಒಂದು ಬುನಾದಿ ಇದ್ದ ಹಾಗೆ.
ಇದೆಲ್ಲ ಕೇಳಿದ್ರೆ ಒಂದು ಪ್ರಶ್ನೆ ಮೂಡುತ್ತೆ. ಇಷ್ಟು ಚಿಕ್ಕ ವಯಸ್ಸು, ಸಂಪೂರ್ಣ ಒಬ್ಬನೇ, ಅಷ್ಟು ಭಯಂಕರ ಕಾಡು ಹಾಗೂ ಯಾವುದೇ ಕೋಪ, ದ್ವೇಷ ಇಲ್ದೆ ಕ್ಷಮಾಗುಣದಿಂದ, ಅಚಲವಾದ ಸಂಕಲ್ಪದಿಂದ ಹೋಗೋಕೆ ಬೇಕಾದ ಆ ಶಕ್ತಿ, ಆ ಆಂತರಿಕ ಶಕ್ತಿ ಎಲ್ಲಿಂದ ಬಂದಿರ್ಬೋದು ಅವನಿಗೆ?
ಅದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಹಾಗೆಯೇ ಇನ್ನೊಂದು ಪ್ರಶ್ನೆ ಅಂದ್ರೆ, ಈ ಪ್ರಯಾಣದ ನಿಜವಾದ ಉದ್ದೇಶ ಬರೀ ಹುಲಿಹಾಲ್ ತರೋದಷ್ಟೇ ಆಗಿತ್ತಾ, ಅಥವಾ ಅದೊಂದು ನೆಪ ಮಾತ್ರನಾ?
ಏನು? ಅಂದ್ರೆ ಅದರ ಹಿಂದೆ ಇನ್ನೂ ದೊಡ್ಡ ಆಳವಾದ ದೈವಿ ಉದ್ದೇಶ ಏನಾದ್ರೂ ಅಡಗಿತ್ತಾ ಅಂತ?
ಹೌದು. ಮೂಲ ಗ್ರಂಥಗಳು ಇದನ್ನ ನೇರವಾಗಿ ಹೇಳ್ದೇ ಇರ್ಬೋದು, ಆದ್ರೆ ಈ ಸಾಧ್ಯತೆಗಳ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಇದು ಓದುಗರನ್ನ, ಕೇಳುಗರನ್ನ ಚಿಂತನೆಗೆ ಹಚ್ಚುವ ಸಂಗತಿ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।